ರಾಜ್ಯ ರಾಜಕೀಯದಲ್ಲಿ 2024ರ ಲೋಕಸಭೆ ಚುನಾವಣೆಯ ಕನವರಿಕೆ ದಿನದಿಂದ ದಿನಕ್ಕೆ ಜೋರಾಗ್ತಾನೆ ಇದೆ. ಸಿದ್ದು ನಿವಾಸದಲ್ಲಿ ಸಂಪುಟ ಸಚಿವರ ಡಿನ್ನರ್ ಮೀಟಿಂಗ್ ಅನ್ನ ಆಯೋಜನೆ ಮಾಡಲಾಗಿತ್ತು ನಿನ್ನೆ ತಡರಾತ್ರಿ. ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ರು ಅಂತ ಗಮನಿಸೋದಾದ್ರೆ ಸತೀಶ್ ಜಾರಕಿಹೊಳಿ, ಎಚ್.ಕೆ. ಪಾಟೀಲ್, ಶಿವರಾಜ್ ತಂಗಡಗಿ ಇವರೆಲ್ಲರೂ ಸೇರಿದಂತೆ ಇನ್ನೂ ಹಲವರು ಸಭೆಯಲ್ಲಿ ಭಾಗಿಯಾಗಿರ್ತಾರೆ. ಇವರೆಲ್ಲರೂ ಕೂಡ ಪ್ರಮುಖರೇ. ಭಾರೀ ಕುತೂಹಲವನ್ನ ಕೆರಳಿಸ್ತಾ ಇದೆ ತಡರಾತ್ರಿ ಆದಂತಹ ಡಿನ್ನರ್ ಮೀಟಿಂಗ್. ಹಾಗಾದ್ರೆ ಏನೇನೆಲ್ಲ ಚರ್ಚೆ ಆಯ್ತು? 2024ರ ಲೋಕಸಭಾ ಚುನಾವಣೆಗೆ ಹೇಗೆಲ್ಲ ತಂತ್ರಗಾರಿಕೆಯನ್ನ ಮಾಡಬೇಕು, ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಅನ್ನ ಯಾರೊಬ್ರು ಕೂಡ ಕೊಡಬಾರ್ದು. ಸಿದ್ದರಾಮಯ್ಯ ನಿವಾಸದಲ್ಲಿ ಏನು ಸಂಪುಟ ಸಚಿವರ ಡಿನ್ನರ್ ಮೀಟಿಂಗ್ ಮಾಡಲಾಯಿತು. ಲೋಕಸಭೆ ಚುನಾವಣೆ ವಿಚಾರವಾಗಿ ಅನೌಪಚಾರಿಕವಾಗಿ ಚರ್ಚೆ ಮಾಡುವಂತಹ ಸಾಧ್ಯತೆಗಳಿದೆ. ಮುಂದಿನ ಚುನಾವಣಾ ತಂತ್ರಗಾರಿಕೆ ಆಗಿರ್ಬೋದು, ಕ್ಷೇತ್ರಗಳ ಬಗ್ಗೆ ಚರ್ಚೆ ಕೂಡ ಮಾಡಲಾಗಿದೆ. ಸಚಿವರಾದಂತಹ ಸತೀಶ್ ಜಾರಕಿಹೊಳಿ, ಎಚ್.ಕೆ. ಪಾಟೀಲ್, ಶಿವರಾಜ್ ತಂಗಡಗಿ ಸೇರಿದಂತೆ ಅನೇಕರು ಭಾಗವಹಿಸಿದ್ರು. ರಾಜ್ಯ ರಾಜಕೀಯದಲ್ಲಿ ನಿಜಕ್ಕೂ ಕೂಡ ಸಂಚಲನ ಮೂಡ್ತಾ ಇದೆ. ಇತ್ತ ಒಂದು ಕಡೆ ಮೈತ್ರಿ ಸರ್ಕಾರ ಬಹಳ ಹುಮ್ಮಸ್ಸಿನಿಂದ ದೊಡ್ಡ ಮಟ್ಟದಲ್ಲಿ ಹೆಜ್ಜೆಯನ್ನ ಸದ್ದು ಗದ್ದಲವನ್ನ ಮಾಡ್ತಾ ಸೆಂಟ್ರಲ್ election ಗೆ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಆದ್ರೆ ಇತ್ತ Congress ನಾಯಕರು ಬ್ಯಾಕ್ ಟು ಬ್ಯಾಕ್ ಸಭೆಗಳನ್ನ ಮಾಡೋದ್ರ ಮುಖಾಂತರ ಜನಮನವನ್ನ ಗೆಲ್ಲೋದಕ್ಕೆ ಸನ್ನದ್ಧರಾಗ್ತಾರೆ. ಒಂದು ಕಡೆ ನಿನ್ನೆ ಬಜೆಟ್ ಮಂಡಿಸಿದ್ರು, ಇನ್ನೊಂದು ಕಡೆ ಡಿನ್ನರ್ politics ನಡೆದಿದೆ. ಹಾಗಾಗಿನೇ ಭಾರಿ ಕುತೂಹಲವನ್ನ ಕೆರಳಿಸ್ತಾ ಇದೆ ಈ ಡಿನ್ನರ್ politics. ಡಿನ್ನರ್ ಮೀಟಿಂಗ್ ನಲ್ಲಿ politics ಕೂಡ ಆಗಿದೆ, ಮಾತುಕತೆ ಚರ್ಚೆ ಕೂಡ ಆಗಿದೆ. ತಂತ್ರಗಾರಿಕೆ ಕ್ಷೇತ್ರಗಳ ಬಗ್ಗೆಯೂ ಕೂಡ ಚರ್ಚೆ ಮಾಡಲಾಗಿದೆ. ಸಚಿವರ ಜೊತೆ CM Siddaramaiah Dinner Meeting ಮಾಡ್ತಾ ಮಾಡ್ತಾ 2024ರ ಲೋಕಸಭಾ ಚುನಾವಣೆಗೆ ಹೆಂಗ ತಯಾರಿ ಮಾಡ್ಕೋಬೇಕು, ಸಚಿವರನ್ನ ಉಳಿದಂತಹ ಶಾಸಕರನ್ನ ಈಗಾಗಲೇ ನಿಗಮ ಮಂಡಳಿ ಸ್ಥಾನವನ್ನ ಶಾಸಕರಿಗೆ ನೀಡಲಾಗಿದೆ. ಅದರಲ್ಲೂ ಕೂಡ ಸಾಕಷ್ಟು ನಾಯಕರು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ನಮಗೆ ಈ ನಿಗಮ ಮಂಡಳಿ ಬೇಡ ಅನ್ನುವಂತಹ ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಸಚಿವರಿಗೆ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ, ಚುನಾವಣೆಗೆ ಸಜ್ಜುಗೊಳಿಸಿ, ಸರ್ಕಾರಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಡ್ಯಾಮೇಜ್ ಆಗಬಾರ್ದು, ಲೋಕಸಭೆ ಚುನಾವಣೆಯನ್ನ ಪರಿಣಾಮಕಾರಿಯಾಗಿ ಎದುರಿಸೋದಕ್ಕೆ ಎಲ್ಲರೂ ಕೂಡ ಸಿದ್ಧರಾಗಿ ಕಾರ್ಯಕರ್ತರನ್ನ ಲೋಕಸಭಾ ಚುನಾವಣೆಗೆ ಸಜ್ಜುಗೊಳಿಸೋದಕ್ಕೆ ತಯಾರಿ ಮಾಡ್ಕೊಳ್ಳಿ, ಕಾರ್ಯಕರ್ತರ ಆತ್ಮವಿಶ್ವಾಸ ಇನ್ನಷ್ಟು ದ್ವಿಗುಣಗೊಳಿಸಿ, ಅವರಿಂದಾನೇ ನಾವು ಕಾರ್ಯಕರ್ತರಿರ್ಬೇಕು, ಒಂದು ಪಕ್ಷ ಮುನ್ನೆಲೆಗೆ ಬರಬೇಕು ಅಂತಂದ್ರೆ ನಿಜವಾಗ್ಲೂ ಕೂಡ ಕಾರ್ಯಕರ್ತರೇ ಮೇನ್ ಅಜೆಂಡಾ ಆಗಿರುತ್ತೆ. ಕಾರ್ಯಕರ್ತರಾಗಿರ್ಬೋದು, ಸಚಿವರಾಗಿರ್ಬೋದು, ಶಾಸಕರಾಗಿರ್ಬೋದು, ಎಲ್ಲರೂ ಕೂಡ ಒಗ್ಗಟ್ಟಿನ ಪ್ರದರ್ಶನವನ್ನ ತೋರಿಸಿದ್ರೆ ಒಂದು ಪಕ್ಷ ಮುನ್ನೆಲೆಗೆ ಬರುತ್ತೆ. ಹಾಗಾಗಿ ಮೇನ್ ಇಲ್ಲಿ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ, ಅವರ ಆತ್ಮವಿಶ್ವಾಸವನ್ನ ದ್ವಿಗುಣಗೊಳಿಸಿ ಚುನಾವಣೆಗೆ ಸಜ್ಜುಗೊಳಿಸೋದಕ್ಕೆ ತಂತ್ರಗಾರಿಕೆಯನ್ನ ಹೆಣೀರಿ ಅನ್ನುವಂಥ ನಿಟ್ಟಿನಲ್ಲಿ ನಿನ್ನೆ ಡಿನ್ನರ್ ಮೀಟಿಂಗ್ ನಲ್ಲಿ ಸಿಎಂ ಸಿದ್ದರಾಮಯ್ಯ ಸಚಿವರಿಗೆ ಕಿವಿ ಮಾತನ್ನ ಹೇಳಿದ್ದಾರೆ. ಡಿನ್ನರ್ ಮೀಟಿಂಗ್ ನಲ್ಲಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ, ಎಚ್ ಕೆ ಪಾಟೀಲ್, ಶಿವರಾಜ್ ತಂಗಡಗಿ ಸೇರಿದಂತೆ ಅನೇಕರು ಭಾಗವಹಿಸಿದ್ರು. ಇದೇ ಸಂದರ್ಭದಲ್ಲಿ BJP ಯ 26 ಸಂಸದರು ಕೂಡ ಮೋದಿ ಅವರಿಗೆ ಎದುರ್ಕೊಳ್ತಾರೆ, ನಮ್ದ್ರಲ್ಲಿ ಯಾರು ಎದುರ್ಕೊಳ್ತಾರೆ, ಎಲ್ಲರೂ ಕೂಡ ನಯ ವಿನಯದಿಂದ ಲೋಕಸಭಾ ಚುನಾವಣೆಯನ್ನ ಎದುರಿಸಿ ಅದು ಮುಂದಿನದ್ದು ಏನಾಗುತ್ತೋ ಅದನ್ನ ನಾವು ನೋಡ್ಕೊಳ್ತೀವಿ, ಒಟ್ಟಾರೆಯಾಗಿ ಎಲ್ಲರೂ ಕೂಡ ಒಗ್ಗಟ್ಟಿನಲ್ಲಿ ಬಲ ಪ್ರದರ್ಶನವನ್ನ ಮಾಡಿ ಅನ್ನುವಂಥ ನಿಟ್ಟಿನಲ್ಲಿ ನಿನ್ನೆ ಸಿಎಂ ಸಿದ್ದರಾಮಯ್ಯನವರ ನಿವಾಸದಲ್ಲಿ ಡಿನ್ನರ್ ಮೀಟಿಂಗ್ ಅನ್ನ ಆಯೋಜನೆ ಮಾಡಲಾಗಿತ್ತು.